ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಇವತ್ತು ನಾವು ಸ್ಲೋ ಡೌನ್ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳೋಣ. ತಣ್ಣೀರನ್ನಾದರೂ ತಣಿಸಿ ಕುಡಿಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ನಿಧಾನ, ಸಾವಧಾನ ಇವೆಲ್ಲ ಈಗಿನ ಜಮಾನಕ್ಕೆ ಸೂಟ್ ಆಗುವಂಥದ್ದಲ್ಲ. ಇವಾಗೇನಿದ್ರೂ ವೇಗದ, ಅತಿ ವೇಗದ ಕಾಲ. ನಾವೆಷ್ಟು ವೇಗವಾಗಿ ಜೀವನದಲ್ಲಿ ಮುನ್ನಡೀತಾ ಇದ್ದೀವಿ ಅಂದರೆ ಪೆಟ್ರೋಲ್ ಹಾಕ್ಸೋಕ್ಕೂ ಟೈಮ್ ಇಲ್ಲದೆ ಆಕ್ಸಿಲರೇಟರ್ ಒತ್ತಾ ಇರುವಂತಹ ಕಾರಿನ ಥರ ನಮ್ಮ ಜೀವನ ಆಗಿದೆ ಅಂತ ರಾಬಿನ್ ಶರ್ಮಾ ಅವರು Man Who Sold His Ferrari ಪುಸ್ತಕದಲ್ಲಿ ಹೇಳಿದ್ದಾರೆ. ಇವತ್ತು ಹೆಚ್ಚಾಗುತ್ತಿರುವಂತಹ B P, sugar, heart problem, ಸಣ್ಣ ವಯಸ್ಸಿನಲ್ಲೇ ದೊಡ್ಡ ದೊಡ್ಡ ಕಾಯಿಲೆಗಳು ನೋಡಿದರೆ ಈ ಧಾವಂತದ ಬದುಕಿನ ಉಡುಗೊರೆಯೇ ಇವು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸೊ ಇವಾಗ ನೆನಪಿಗೆ ಬರುವಂಥದ್ದು ಸ್ಲೋ ಡೌನ್ ಕಾನ್ಸೆಪ್ಟ್. ಸ್ಲೋ ಡೌನಲ್ಲಿ ನಿಧಾನವೇ ಪ್ರಧಾನವಾಗಿರುವಂಥದ್ದು. ಯಾವುದೇ ಒಂದು ಕೆಲಸವನ್ನಾಗಲಿ ನಿಧಾನವಾಗಿ ಎಷ್ಟು ಹೆಚ್ಚು ಕಾಳಜಿಯಿಂದ, ಪ್ರೀತಿಯಿಂದ ಗಮನ ಕೊಟ್ಟು ಮಾಡ್ತೇವೆಯೋ ಅಷ್ಟು ಒಳ್ಳೆಯದು. ಸೊ ನಿಧಾನವಾಗಬೇಕು ಅಂತಂದರೆ ನಿರ್ಲಕ್ಷ್ಯ ಮಾಡಬೇಕು ಅಂತಲ್ಲ, ಇನ್ನೂ ಹೆಚ್ಚಿನ ಒಂದು ಪ್ರೀತಿಯಿಂದ ಆ ಕೆಲಸವನ್ನು ಗಮನ ಕೊಟ್ಟು ಮಾಡೋದು ಅಂತ ಅರ್ಥ. ಕೆಲಸವನ್ನು ಮಾಡಿ ಮುಗಿಸೋದಷ್ಟೇ ಅಲ್ಲ, ಅದನ್ನು ಆಸ್ವಾದಿಸಿ ಆನಂದಿಸಿ ಮಾಡೋದು ಕೂಡ ಇಲ್ಲಿ ಮುಖ್ಯ. ಕೆಲಸ ಎಷ್ಟೇ ಚಿಕ್ಕದಿರಲಿ ದೊಡ್ಡದಿರಲಿ, ಒಂದು ನೆಲ ಒರೆಸೋದಿರಲಿ, ತೋಟ ಗದ್ದೆ ಕೆಲಸ ಇರಲಿ, ಕಂಪ್ಯೂಟರ್ ಪ್ರಾಜೆಕ್ಟೇ ಇರಲಿ, ನಾವು ಹೀಗೆ ನಿಧಾನವಾಗಿ ಮಾಡಿದರೆ ನಮ್ಮ ನರಗಳ ಮೇಲೆ, ಸ್ನಾಯುಗಳ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ನಿಧಾನವಾಗಿ ಮಾಡೋದು ಮುಖ್ಯ. ಹಾಗೆ ಏಕಕಾಲದಲ್ಲಿ ಅನೇಕ ಕೆಲಸಗಳನ್ನು ಮಾಡದೇ ಇರೋದು ಕೂಡ ಮುಖ್ಯ. ಅಂದರೆ ಮಲ್ಟಿ ಟಾಸ್ಕಿಂಗ್ ಕೂಡ ಒಳ್ಳೆಯದಲ್ಲ. ಮೇಲ್ನೋಟಕ್ಕೆ ನಮ್ಗೆ ಅನಿಸ್ಬೋದು ಈ ರೀತಿ ಮಾಡೋದ್ರಿಂದ ಉತ್ಪಾದಕತೆ ಕಡಿಮೆ ಆಗುತ್ತೆ ಅಂತ. ಯಾವಾಗ ಯುರೋಪಲ್ಲಿ ಸ್ಟಾರ್ಟಿಂಗಲ್ಲಿ ಈ ಸ್ಲೋ ಡೌನ್ ಕಾನ್ಸೆಪ್ಟ್ ಬಂತು, ಆಗ ಎಲ್ಲರೂ ಅಂದ್ಕೊಂಡಿದ್ದು ಅದನ್ನೇ. ಆದರೆ ಆಶ್ಚರ್ಯಕಾರಕ ಸಂಗತಿ ಏನಪ್ಪ ಅಂತಂದರೆ ಸ್ಲೋ ಡೌನ್ ಕಾನ್ಸೆಪ್ಟನ್ನು ಅನುಸರಿಸಿದ ಮೇಲೆ ಉತ್ಪಾದಕತೆ ಇನ್ನಷ್ಟು ಜಾಸ್ತಿಯಾಗಿತ್ತು. ಯಾಕೆಂದರೆ ಸಣ್ಣ ಸಣ್ಣ ಸಂಗತಿಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದರಿಂದ ಸಮಸ್ಯೆಗಳು ಕಡಿಮೆ ಇದ್ವು ಮತ್ತು ಆ ಕೆಲಸಗಾರರ ಆರೋಗ್ಯ ಕೂಡ ಚೆನ್ನಾಗಿತ್ತು. ಇವತ್ತು ಒತ್ತಡದ ಬದುಕಿನಲ್ಲಿ ಸರಿಯಾಗಿ ಊಟ ತಿಂಡಿ ಮಾಡೋಕ್ಕೂ, ನಿರಮ್ಮಳವಾಗಿ ಕೂತು ಊಟ ಮಾಡೋಕ್ಕೂ ಸಮಯ ಇಲ್ಲ ಅನ್ನೋದು ಎಲ್ಲರ ಗಮನಕ್ಕೆ ಬಂದಿರ್ಬೋದು. ಕುಟುಂಬದ ಎಲ್ಲ ಸದಸ್ಯರು ಒಟ್ಟಾಗಿ ಕೂತು ಊಟ ಮಾಡುವುದು ಬಹುತೇಕ ಕುಟುಂಬಗಳಲ್ಲಿ ಇವತ್ತು ಇಲ್ಲವೇ ಇಲ್ಲ. ಸೊ ನಾವು ಹೇಗೆ ತಿಂತೀವಿ, ಒಂದು ಪ್ಲೇಟಲ್ಲಿ ಏನೋ ಒಂದು ಸ್ವಲ್ಪ ಹಾಕ್ಕೊಂಡು ಟಿ ವಿ ನೋಡ್ತಾನೋ, ಮೊಬೈಲ್ ನೋಡ್ತಾನೋ, ಮೊಬೈಲಲ್ಲಿ ಮಾತಾಡ್ತಾನೋ, ಬೇರೆ ಏನೋ ಕೆಲಸದಲ್ಲಿ ತೊಡಗಿಕೊಂಡು ನಾಲ್ಕು ತುತ್ತು ನುಂಗಿ ಊಟ ಮುಗೀತು ಅಂತ ಅಂದ್ಕೊಳ್ಳುವಂಥ ಉದಾಹರಣೆಗಳೇ ಜಾಸ್ತಿ ಇರ್ತವೆ. ಎಷ್ಟೋ ಸಲ ನಾವೇನು ತಿಂದಿದ್ದೀವಿ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ಸ್ಲೋ ಡೌನ್ನ ಮೊದಲ ಹೆಜ್ಜೆಯಲ್ಲಿ ನಿರಮ್ಮಳವಾಗಿ ಮನಪೂರ್ವಕವಾಗಿ ತಿನ್ನುವುದರ ಬಗ್ಗೆ ನಮ್ಮ ಗಮನವನ್ನು ಸೆಳೆಯಲಾಗಿದೆ. ಏಕೆಂದರೆ ಒಳ್ಳೆಯ ಆರೋಗ್ಯಕ್ಕೆ ಇದು ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ನಿಧಾನಕ್ಕೆ ಕೆಲಸ ಮಾಡೋದ್ರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗೋದನ್ನು ನಾನು ಕೂಡ ಗಮನಿಸಿದ್ದೀನಿ. ಕೈ ಜುಮ್ ಜುಮ್ ಹಿಡಿಯೋದು, ಕೈ ಬೆರಳುಗಳು ನಡುಗೋದು, ಮಣಿಕಂಟಿನ ಹತ್ತಿರ ನೋವು ಬರೋದು, ಆಮೇಲೆ ತಲೆ ಸುತ್ತು, ತಲೆಯಲ್ಲೇನೋ ಶರ್ಕೆ ಹೊಡೆದಂಗಾಗುತ್ತೆ, ನಿದ್ದೆನೇ ಬರೋದಿಲ್ಲ, ಯಾವಾಗಲೂ ಸುಸ್ತು, ಬೆಳಿಗ್ಗೆ ಏಳ್ತಾನೆ ನಾವು ಬಳಲಿಕೆಯಿಂದ ಎದ್ದೇಳೋದು. ಸೊ ಇಂಥ ಅನೇಕ ನಾನ್ ಸ್ಪೆಸಿಫಿಕ್ ಸಮಸ್ಯೆಗಳು, ಎಲ್ಲ ಪರೀಕ್ಷೆಗಳು ನಾರ್ಮಲ್ ಇರ್ತವೆ, ಆದರೆ ಏನೇ ಟ್ರೀಟ್ಮೆಂಟ್ ತೊಗೊಂಡ್ರೆ ಈ ಲಕ್ಷಣಗಳು ಸುಧಾರಿಸೋದಿಲ್ಲ. ಸೊ ಇಂಥ ಕೆಲವು ವಿಶೇಷ ಸಂಗತಿಗಳಲ್ಲಿ ಉದ್ದೇಶಪೂರ್ವಕವಾಗಿ ಸ್ಲೋ ಡೌನ್ ಮಾಡೋದ್ರಿಂದ, ಅಂದರೆ ನಿಧಾನವಾಗಿ ಕೆಲಸಗಳನ್ನು ಮಾಡೋದ್ರಿಂದ ಈ ಸಮಸ್ಯೆಗಳು ಕಡಿಮೆ ಆಗಿದ್ದಂಥ ಎಷ್ಟೋ ಉದಾಹರಣೆಗಳನ್ನು ನಾನು ನೋಡಿದ್ದೇನೆ. ಸೊ ಸ್ವಲ್ಪ ಕಾಲ ಏನೂ ಮಾಡದೆ ರಿಲ್ಯಾಕ್ಸ್ ಮಾಡೋದು, ಪ್ರಕೃತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಕೂತ್ಕೊಳ್ಳೋದು, ಒಟ್ಟಾರೆಯಾಗಿ ಸ್ಲೋ ಡೌನ್ ಆಗೋದು ನೀವು ನಿಮ್ಮ ದೇಹಕ್ಕೆ ಮತ್ತು ಮನಸ್ಸಿಗೆ ಕೊಡಬಹುದಾದಂತಹ ಅತಿ ದೊಡ್ಡ ಉಡುಗೊರೆಯೇ ಆಗಿದೆ. ಈ ಬಗ್ಗೆ ಯೋಚನೆ ಮಾಡಿ. ಧನ್ಯವಾದಗಳು.